ಮನೆ ಹೊರಗೆ ಜಲರಾಶಿ, ಮನೆ ಒಳಗೂ ನೀರು, ಎಲ್ಲಿ ನೋಡಿದ್ರೂ ನೀರೇ ನೀರು. ಆರಿದ್ರ ಬಳಿಕ ಪುನರ್ವಸು ಮಳೆ ಕೂಡ ಅಬ್ಬರಿಸ್ತಿದ್ದು ಇಡೀ ಕರಾವಳಿ ತತ್ತರಿಸಿದೆ. ಅದರಲ್ಲೂ 48 ಗಂಟೆಗಳ ನಿರಂತರ ಮಳೆಗೆ ಉತ್ತರ ಕನ್ನಡ ಜಿಲ್ಲೆ ಜಲಮಯವಾಗಿದೆ. ಅಲ್ಲಿನ ಒಂದೊಂದು ದೃಶ್ಯವೂ ಎದೆ ಝಲ್ಲೆನಿಸ್ತಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಈಗ
ಆದ್ರೆ ಮಳಿಲಿ ಇಷ್ಟು ಮುಗಿತು, ಮತ್ತೆ ಪುನಃ ಪುನರ್ವಸು ಮಳಿಲಿ ಅಷ್ಟೇ ನೀರು ಬರ್ತದೆ ನಮಗಿಲ್ಲಿ, ಮತ್ತಷ್ಟೇ ನೀರು ಬರ್ತದೆ. ಈಗ
ಬೆಟ್ಟದ ಸೈಡ್ ಎಲ್ಲ ರೋಡ್ ಮಾಡ್ತಾರಲ್ಲ, ರೋಡ್ ಮಾಡಿದ ತಕ್ಷಣ ಮಣ್ಣು ಬಂದು ಹೊಳೆಯಲ್ಲಿ ಮುಚ್ಚಿಬಿಟ್ಟಿದೆ.
ಆತಂಕದಲ್ಲಿಯೇ ಸಂಚಾರ ಮಾಡುವಂತಹ ಪರಿಸ್ಥಿತಿ ಉಂಟಾಗಿದೆ.
ಮನೆ ಮನೆಗೂ ನೀರು, ಬೀದಿ ಬೀದಿಯಲ್ಲೂ ಜಲರಾಶಿ. ಜನ ತೆಪ್ಪ ಏರಿ ಬರ್ತಿರೋ ಈ ದೃಶ್ಯವೇ ಎದೆ ಝಲ್ಲನಿಸುತ್ತೆ. ಕ್ಷಣ ಕ್ಷಣಕ್ಕೂ ಕುಸಿತಿರೋ ಗುಡ್ಡಗಳು ಆತಂಕವನ್ನೇ ತಂದಿವೆ. ನದಿಗಳ ಕೋಪಕ್ಕೆ ಸೇತುವೆ ಹೇಗೆ ಮುಳುಗಿದೆ ನೋಡಿ. 48 ಗಂಟೆಗಳಿಂದಲೂ ನಿರಂತರ ಮಳೆ, ತತ್ತರಿಸಿದ ಕಾರವಾರ. ನೆರೆ ಹಾವಳಿ, ಮನೆಗಳು ಜಲಾವೃತ, ಬೀದಿಗೆ ಬಂದ ಬದುಕು. ಆರಿದ್ರಾ ಮಳೆ ಬಳಿಕ ಪುನರ್ವಸು ಮಳೆ ಕೂಡ ಆರ್ಭಟಿಸ್ತಾ ಇದೆ. ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ 48 ಗಂಟೆಗಳಿಂದಲೂ ಎರ್ರಾಬಿರ್ರಿ ಮಳೆಯಾಗ್ತಿದೆ. ಕಾರವಾರ, ಅಂಕೋಲಾ, ಶಿರಸಿ, ಯಲ್ಲಾಪುರ ಅಂತ ಇಡೀ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗ್ತಿದ್ದು ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯ ಮಳೆಯ ಅವಾಂತರದ ಒಂದೊಂದೇ ದೃಶ್ಯಗಳನ್ನ ತೋರಿಸ್ತೀವಿ ನೋಡಿ. ವರುಣಾರ್ಭಟ ದೃಶ್ಯ 1, ಕೋನಳ್ಳಿ ಗ್ರಾಮಸ್ಥರ ಕಣ್ಣೀರು. ನಿರಂತರವಾಗಿ ಸುರಿತಿರೋ ಜಡಿ ಮಳೆಗೆ ಸಣ್ಣ ಸಣ್ಣ ಹಳ್ಳಗಳೇ ಭೋರ್ಗರೀತಿದ್ದು ಕುಮಟಾ ತಾಲೂಕಿನ ಕೋನಳ್ಳಿ ಗ್ರಾಮಕ್ಕೆ ಹಳ್ಳದ ನೀರು ಹೊಕ್ಕಿದ್ದು 50ಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿವೆ. ಹಗ್ಗ ದೋಣಿ ಮೂಲಕ ಎಲ್ಲರನ್ನೂ ರಕ್ಷಿಸಲಾಗಿದ್ದು ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದಿರೋ ಜನ ನಮ್ದು ಪ್ರತಿ ವರ್ಷ ಇದೇ ಗೋಳು, ಈ ಊರಿನ ಸಹವಾಸವೇ ಬೇಡ ಅಂತ ಕಣ್ಣೀರು ಹಾಕ್ತಿದ್ದಾರೆ.
ಆದ್ರೆ ಮಳಿಲಿ ಇಷ್ಟು ಮುಗಿತು, ಮತ್ತೆ ಪುನಃ ಪುನರ್ವಸು ಮಳಿಲಿ ಅಷ್ಟೇ ನೀರು ಬರ್ತದೆ ನಮಗಿಲ್ಲಿ, ಮತ್ತಷ್ಟೇ ನೀರು ಬರ್ತದೆ. ಈಗ ಇನ್ನೊಂದು ಸ್ವಲ್ಪ ದಿನಕ್ಕೆ ಮತ್ತೆ ಹಿಂದೆ ಓಡ್ ಬರುದು ನಾವು. ಆ ಥರದಲ್ಲಿ ನಾವು ದಿನ ಕಳೀತಾ ಇರ್ತದೆ. ಅದಕ್ಕಾಗಿ ನಮ್ಗೆ ಈ ಊರಿನ ಸಹವಾಸನೆ ಬೇಡ ಹೋಗೋದು. ನಮ್ಮ ಊರು ಹೇರಿ ಕಟ್ಟು ಅಂದ್ರೆ ಬರೀ ಹಳೆ ಹೊಂಡ ನಮ್ಮದು ತಾಗ್ತಾಗದ ಮನೆ ಮಾರು ಹೊಳಿಲಿ ಈಚೆ ಕೋಡಿ ಆಚೆ ಹೊಳೆ ಸಿಕ್ಕಾಪಟ್ಟೆ ನೀರು, ದಾರಿ ಅವಸ್ಥೆ ಅಂತೂ ಸರಿ ಇಲ್ಲ ನಮಗೆ, ಬರ್ಲಿಕ್ಕೊಂದು ದಾರಿ ಇಲ್ಲ. ಈ ದೊಡ್ಡ ದೊಡ್ಡ ಜನ ಅತಿಕ್ರ ನಮ್ಮ ಸ್ವಂತ ಜಾಗ ನಮ್ಗೆ ದಾರಿ ಸಹ ಕೊಡ್ತಾ ಇಲ್ಲ ನಮಗೆ.
ವರುಣಾರ್ಭಟ ದೃಶ್ಯ 2, ಅರಗ ಗ್ರಾಮದಲ್ಲಿ ನೀರಿನ ಆಗರ. ಕಾರವಾರ ತಾಲೂಕಿನ ಅರಗ ಗ್ರಾಮಕ್ಕೆ ನೌಕಾನೆಲೆ ಕಾಂಪೌಂಡ್ ಅವೈಜ್ಞಾನಿಕ ಹೆದ್ದಾರಿ ಕಾಮಗಾರಿಯೇ ಕಂಟಕವಾಗಿದೆ. ಗ್ರಾಮದ 15ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ್ದು ಜನ ಸಂಕಷ್ಟದಲ್ಲಿದ್ದಾರೆ. ವರುಣಾರ್ಭಟ ದೃಶ್ಯ 3, 500 ಎಕರೆ ಅಡಿಕೆ ತೋಟ ಜಲಾವೃತ. ಇಲ್ಲಿ ನೋಡಿ, ಇಡೀ ಅಡಿಕೆ ತೋಟವೇ ಹೇಗೆ ಜಲಾವೃತವಾಗಿದೆ ಅನ್ನೋದನ್ನ. ಹೊನ್ನಾವರ ತಾಲೂಕಿನ ಬಾಸ್ಕೆರೆ ಅನ್ನೋ ಒಂದೇ ಗ್ರಾಮದಲ್ಲಿ 500 ಎಕರೆ ಅಡಿಕೆ ತೋಟ ಜಲಾವೃತವಾಗಿದ್ದು 200 ಮನೆಗಳಿಗೆ ಜಲ ದಿಗ್ಬಂಧನ ಆತಂಕ ಇದೆ. ಇದೊಂದೇ ಗ್ರಾಮದಲ್ಲಿ 5 ಕೋಟಿ ನಷ್ಟವಾಗಿದೆಯಂತೆ. ಹೊಳೆಯಲ್ಲಿ ಹೂಳು ತುಂಬಿಕೊಂಡಿರೋದೇ ಇದಕ್ಕೆಲ್ಲ ಕಾರಣ ಅಂತಾರೆ ರೈತರು.
ರೋಡ್ ಮಾಡಿದ ತಕ್ಷಣ ಮಣ್ಣು ಬಂದು ಹೊಳೆಯಲ್ಲಿ ಮುಚ್ಚಿಬಿಟ್ಟಿದೆ. ಮಣ್ಣು ಮುಚ್ಚಿ ಹೊಳೆ ಫುಲ್ ಹುಗಿದು ಬಿಟ್ಟಿದೆ. ಇಲ್ಲಿ ಹೂಳೆತ್ತುವ ಕಾರ್ಯಕ್ರಮ ಆಗಬೇಕಿತ್ತು, ಆಗಲಿಲ್ಲ. ಅದರಿಂದ ಹೊಳೆ ತುಂಬ ಹುಗ್ದಿರೋದ್ರಿಂದ ನೀರು ಸ್ವಲ್ಪ ಹೊಯ್ದ್ರೆ ಬಂದೇ ಬರುತ್ತೆ ನೀರು ಅದು.
ವರುಣಾರ್ಭಟ ದೃಶ್ಯ 4, ಸಾಲು ಸಾಲು ಗುಡ್ಡ ಕುಸಿತ. ಮಳೆ ಅಬ್ಬರ ಹೆಚ್ಚಾದಂತೆ ಸಾಲು ಸಾಲು ಗುಡ್ಡ ಕುಸಿತಗಳಾಗ್ತಿವೆ. ಶಿರಸಿ ಕುಮಟಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತವಾಗಿ ಸಂಚಾರಕ್ಕೆ ತೊಂದರೆಯಾಗಿತ್ತು. ಹೊನ್ನಾವರದ ವರ್ಣಕೇರಿ ಬಳಿ ಕಲ್ಲು ಬಂಡೆ ಸಹಿತ ಗುಡ್ಡ ಕುಸಿದಿದ್ದು ಅಪಾಯ ತಪ್ಪಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಗೆ ಆಗಾಗ ಗುಡ್ಡ ಕುಸಿತ ಉಂಟಾಗ್ತಾ ಇದೆ. ಈ ಗುಡ್ಡ ಕುಸಿತ ಈಗ ತಾನೇ ಒಂದು ಕಳೆದ ಒಂದು 2 ಗಂಟೆ ಹಿಂದೆ ಅಷ್ಟೇ ಗುಡ್ಡ ಕುಸಿತ ಆಗಿತ್ತು. ಗುಡ್ಡ ಕುಸಿತ ಉಂಟಾಗಿ ಇಲ್ಲಿ ವಾಹನ ಸಂಚಾರ ಸಂಪೂರ್ಣವಾಗಿ ಕ್ಲೋಸ್ ಆಗಿತ್ತು. ಆದರೆ ಈಗ ಜಿಲ್ಲಾಡಳಿತ ತಕ್ಷಣ ಗುಡ್ಡ ಕುಸಿತ ಆಗಿರುವಂತಹ ಸ್ಥಳದಲ್ಲಿ ರಸ್ತೆಯನ್ನು ತೆರವುಗೊಳಿಸುವುದರ ಮೂಲಕ ವಾಹನ ಸಂಚಾರಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ.
ಜಿಲ್ಲೆಯ 439 ಸ್ಥಳಗಳಲ್ಲಿ ಗುಡ್ಡ ಕುಸಿತದ ಭೀತಿ ಇದ್ದು, ಕಾರವಾರ ತಾಲೂಕಿನ ಮುದುಗಾ ಬಳಿಯೂ ಗುಡ್ಡ ಕುಸಿದು ರಸ್ತೆ ಸಂಚಾರ ಬಂದಾಗಿತ್ತು. ಗುಡ್ಡ ಕುಸಿತದ ನಡುವೆ ಗುಡ್ಡದಿಂದ ಜಲಪಾತದಂತೆ ನೀರು ಧುಮ್ಮಿಕ್ಕುತ್ತಿದೆ. ಅಪಾಯ ಲೆಕ್ಕಿಸದೆ ಜನ ಅಲ್ಲೇ ಹುಚ್ಚಾಟ ನಡೆಸಿದ್ರು. ವರುಣಾರ್ಭಟ ದೃಶ್ಯ 5, ಮುಳುಗಿದ ಸೇತುವೆ, ಬದುಕು ಅತಂತ್ರ. ಇನ್ನು ಅಂಕೋಲಾದಲ್ಲಿ ಧಾರಾಕಾರ ಮಳೆಯಾಗ್ತಿದ್ದು ಶಿರಕುರಳಿ ಗ್ರಾಮದ ಹಳ್ಳಕ್ಕೆ ನಿರ್ಮಿಸಿದ ಬ್ರಿಡ್ಜ್ ಜಲಾವೃತವಾಗಿದೆ. ಇದರಿಂದ ಶಿರಕುರಳಿ ಗ್ರಾಮದ ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೆರೆ ಹಾವಳಿ ಹೆಚ್ಚಾಗ್ತಿದ್ದಂತೆ ಬೆಂಗಳೂರಿನಿಂದ 2 NDRF ತಂಡ ರಕ್ಷಣೆಗೆ ತೆರಳಿವೆ. ಇನ್ನು ಹೊನ್ನಾವರದ ಕಾಳಜಿ ಕೇಂದ್ರಕ್ಕೆ ಸಚಿವ ಮಂಕಾಳ್ ವೈದ್ಯ ಭೇಟಿ ನೀಡಿ ಪರಿಹಾರದ ಭರವಸೆ ನೀಡಿದರು. ಹೀಗೆ ಜಿಲ್ಲೆಯಲ್ಲಿ ಮಳೆ ಮುಂದುವರೆದಿದ್ದು ಜಲಗಂಡಾಂತರಕ್ಕೆ ಜನ ಅಕ್ಷರಶಃ ನಲುಗಿ ಹೋಗಿದ್ದಾರೆ. Bureau report, TV9.